ಇಂದು ಕಂಡೆನ ಇಂದು ಕುಲಮಣಿ ನಂದ ಕಂದ ಮುಕುಂದನ. ಇಂದು ಕಂಡೆನ ಇಂದು ಕುಲಮಣಿ ನಂದ ಕಂದ ಮುಕುಂದನ. ಬಂದು ಒದಗಿಹ ಬಹಳ ಪುಣ್ಯದಿ ಚಂದವಾಯಿತು ಚೆಲುವನಂಗ್ರಿಯ ಇಂದು ಕಂಡೆನ ಇಂದು ಕುಲಮಣಿ ನಂದ ಕಂದ ಮುಕುಂದನ. ಬಲಿಗೆ ಭೂಮಿಯ ಬೇಡಿ ಹೆಜ್ಜೆಯ ಅಳತೆಯರಡಲಿ ಅಡಗಿಸಿ, ಬಲಿಗೆ ಭೂಮಿಯ ಬೇಡಿ ಹೆಜ್ಜೆಯ ಅಳತೆಯರಡಲಿ ಅಡಗಿಸಿ, ನಳಿನ ಜಾಂಡಕ ಸಖವ ಸೋಂಕಿಸಿ ನೆಲೆಗೆ ಸುರನದಿ ಪಡೆದ ನಂಗ್ರಿಯ ಇಂದು ಕಂಡೆನ. ಇಂದು ಕಂಡೆನ ಇಂದು ಕುಲಮಣಿ ನಂದ ಕಂದ ಮುಕುಂದನ. ಶಿಲೆಯು ಆಗಿರೆ ಶಾಪದಲ್ಲಿ ಸೋಂಕಲು ನಿಜಾಂಗದ ಕಾಣಿಸಿ, ಶಿಲೆಯು ಆಗಿರೆ ಶಾಪದಲ್ಲಿ ಸೋಂಕಲು ನಿಜಾಂಗದ ಕಾಣಿಸಿ, ನಲಿದು ಕಾಳಿಂದಿಯೊಳು ಉರುಗನ ತಲೆಯಳಾಟದಿ ತುಳಿದ ನಂಗ್ರಿಯ ಇಂದು ಕಂಡೆನ ಇಂದು ಕುಲಮಣಿ ನಂದ ಕಂದ ಮುಕುಂದನ. ಮುನಿಜನ ಹೃದಯ ಮನೆಯ ದೀಪವು ಎನಿಪ ಶ್ರೀದೇವಿಯರಸನ. ಮುನಿಜನ ಹೃದಯ ಮನೆಯ ದೀಪವು ಎನಿಪ ಶ್ರೀದೇವಿಯರಸನ. ಮನದಿ ಗುರುವರ ಮಹಿಪತಿ ಪ್ರಭು, ಮನದಿ ಗುರುವರ ಮಹಿಪತಿ ಪ್ರಭು, ನೆನೆವರೊಳಗೆ ನೆಲೆಸಿಹನ ಪಾದ ಇಂದು ಕಂಡೆನು ಇಂದು ಕುಲಮಣಿ ನಂದ ಕಂದ ಮುಕುಂದನ. ಬಂದು ಒದಗಿಹ ಬಹಳ ಪುಣ್ಯದಿ ಚಂದವಾಯಿತು ಚೆಲುವನಂಗ್ರಿಯ ಇಂದು ಕಂಡೆನ ಇಂದು ಕುಲಮಣಿ ನಂದ ಕಂದ ಮುಕುಂದನ.